ದುಮ್ಮತ್ ಬಯ್ಯ ಬೋಲ.
ಬಯ್ಯಗದೆ ಒಂದು ಒಂಬುಡ ಆಪುಜಿ. Good morning.
Morning, good morning.
ಏನ ದೋಸೆ ತಿನ್ಪುನ?
ದೋಸೆ ತಿನ್ಪು.
ಝೂಮ್ ಅಂತ ನೀರು ಪೊರ್ಲು ವಿಚಾರ ದ ಯಪ್ಪ ಹೀರೋ. ಮರ್ಲತ್ ಮರಿ ಇದು ಜನ ಕಂಡು ಬರ್ತೀನಿ ನಂಬು. ನೀವು ಬೆಲೆ
ಕುಂದಾಪುರ.
ಕುಂದಾಪುರ ಓಲ ಮೂಲಿ ಬೈಲುಡೆ ಹಾಗೆ.
ಇಲ್ಲ ಒಂಜಿ ಕಡ್ಡಿದಂಚಿನ ಬೇಲೆ ಇಜ್ಜೆ ಅಡ್ಡ ಮರತೆಗೆಲ್ಲ ದೆಪ್ಪು ದೆಪ್ಪೊಡು ಮಂಡ ಅವಳಾಯ್ತು.
ಪಾಪ ಬಾಲೆಗೆ ಜ್ವರಗೆ
ಜ್ವರ ಬದ್ಲಾಗ.
ಜ್ವರಗೆ ಇನ್ನು ಮಗಕ್ಕೆ. ಹ್ಞೂ
ಹ್ಮ್.
ಮಾಮ ಏನು ಅನ್ಪಾರ?
ಅದು ಎಂಕ್ ಜರ ಬರ್ತನೆ ಇಲ್ಲ ಜರ ಬರ್ಪು ನನಗೆ.
ರವೆ.
ನಾವು ರೂವಿಲ್ಲ ಕತೆಗೆ ನಂದಾನು ತೇಡುಂದು ಮೊಲಾಲೇನು ಏಪ ಇಡ್ಪುನ ಅಂದ್ ಕಾತೊಂದುಲ್ಲ. ಹ್ಞೂ
ಹ್ಮ್.
ವಿಶೇಷ? ಕಣ್ಣು ಬರ ನಾವು ಕೆಂಪತ್ನ.
ದೋಸೆ ಒಂದೊಂದು.
ದೋಸೆ ಕುಲ್ಲೆ.
ದೋಸೆ.
ದೋಸೆ ನಂಡು ಕುಲ್ಲೆ.
ದೋಸೆ.
ಆ ಏನ ಏರು ಏ ನನ್ನಪ್ಪ ಫೋನ್ ಬೈಜ್ಜಿ ನನ್ನಲ್ಲ. ಹ್ಞೂ ಮುಗೇನ ವಿಶೇಷ? ಬೇಡ ಪ್ಯಾಕಿಂಗ್ ಮತ್ತೆ ಒಂದು ಪ್ಯಾಕಿಂಗ್ ನೀರು ಮುಂದೆ ಏನು ಅಂತ ಕೊರೋಡ.
ಮಲ್ದು ಬರುವ.
ಏ ಇಂಚಿನ ಜೀದಿ ನಿಂಚಿನ ಬೊಕ ದಸಿನಪ್ಪು.
ಪತ್ತು ಗಂಟೆ ತುಂಬ ಕಟ್ಟುವ.
ಪರ್ಸ್ ಬೋಡಿತ್ತನು ಎಂತ ಎತ್ತು ಕೊರ್ನಿ ಟಾಂಡ್ ಅತಾ. ಹ್ಞೂ ನಿಕಲಿ ಏನಕ್ಕೆ ನಿಕಲಿ ಬೋರ್ಡೈನ ಪೂರ ಗೆತೊನು ಜರ್ ಉದಾಸೀನ ಅಂತ. ಎಂಕ್ ಮೂಲು ಪೂರ ನೀರು ಪಡ್ದರ್ ಗೈಸ್. ಯಾನ್ ರಿವೆಂಜ್ಗೆ ತೊಂಬೆ. ಹ್ಞೂ ಯಾನಿತ್ತೆ ನೀರು ಪಡ್ನ ಎಂಚವು ಪೆಟ್ ತಿನ್ಪೆ ಅವೇನಿಗೆ ಪೆಟ್ ತಿನ್ಪುನು? ಹಾಂ, ಈರ್ ನೀರು ಪಡೋಲಿ ಯಾನ್ ಪಡ್ರ ಬಲ್ಲಿ. ಹಾಂ ಏನೋ ನೋ ಒಂದು ಚೊಂಬು ನೀರು ಪಸರ್ಪಂತಿ.
ಇಲ್ಲಡುಲ್ಲೆ ಪಂದ್ ಯಾನ್ ನೀತಿಜಿ ಅವಿದ್ದೆ ಇರ್ ಪಿದೆ ಪೋಂಡಂಗ ಇರೆಗ್ ನೀರು ಪಾಡ್ನ ಎಂಚವು. Hey guys, good morning, welcome back my YouTube channel. Guys, ನಿಜಾಲ ಇಂಕಿನಿ ಗೊತ್ತಿತ್ತೀಚಿ ಯಾನ್ ಕಾರ್ಲ ಪೋಪೆ ಪಂದ್. ದೇಗ್ ಪಂಡ ಎನ್ನ ಫ್ರೆಂಡ್ಸ್ನಕುಲು ಕಾಲ್ ಮಲ್ತಿತ್ತೆರ್, ಪಂಡ ಡ್ಯಾನ್ಸ್ ಕಲ್ಪುಗ ಬಲ ಪಂದ್. ಎಂಕ್ ಉದಾಸೀನ ಒಂದುಂಡು. ಕೋಡೆ ಕಾರ್ಲ ಪೋಯೆ, ಮೊರಣಿ ಕಾರ್ಲ ಪೋಯೆ. ಸೊ ಡೈಲಿ ಕಾರ್ಲಗ್ ಪೋಪುನೇ ಆತುಂಡು, ಈ ಉದಾಸೀನ ಒಂದುಂಡು. ಆಂಡಲ ದಾದ ಅಲ್ಪುಂಡು Dance practice ಆವಡತ, ಇಜ್ಜಿಂಡ ಒರ್ತಿ ಒರ್ತಿ ಇಲ್ಲಡ್ ಕಲ್ಪರೆ ಬಂಗ ಆಪುಂಡು. ಅಂಚಾದ್ ಪೋಂದುಲ್ಲೆ. ಪೂರ ಬೇಲೆ ಮಲ್ತುದು ಕುಲ್ದಿತ್ತೆನಾ, ಜಸ್ಟ್ ಎನ್ನ ಬೇಲೆ ಮುಗ್ಗಿನಾತೆ ಪಂಡ ಒರೆಸುದು ಪೂರ ಮುಗ್ಗಿದ್ನಾತೆ ಜಸ್ಟ್. ಅಪಗ ಫೋನ್ ಬತ್ತಿನ ಎನ್ನ ಫ್ರೆಂಡ್ನ, ಬಲ್ಲ ಒಂಚೂರು Dance practice ಮಲ್ಪುಗ ಪಂದ್. ಐಕ್ ಪೋಂದುಲ್ಲೆ. ಅಯ್ಯೋ ದೇವ್, ಅಷ್ಟಿಗಿಲ್ಲದ ಬೇಲೆ ಬಂತು ಸುಸ್ತಾನೆ ಎಂಕ್. ಇತ್ತೆ ಪೋಡು. ಸೊ ಅಂಚನೆ ಸಿಂಪಲ್ ಆದ್ ಡ್ರೆಸ್ ಪಾಡೊಂದು ಪೋಂದುಲ್ಲೆ. ಶೆಕೆ ಆತ ಅಂಚಾದ್ ದಾಲ ಬೊರ್ಚಿ ಜಾಸ್ತಿ ಪಂದ್. ಬೊಕ ದಾಲಲ ರೆಡಿ ಆತಿಜ್ಜನ, ಸಿಂಪಲ್ ಒಂಜಿ ಬೊಟ್ಟು ಸ್ಟಿಕ್ಕರ್ ಪಾಡ್ದ್ ಪಿದಾಡ್ನಿ. ಎಂಕ್ ಒರ್ತಿ ಒರ್ತಿ ಇಲ್ಲಡ್ ಕಲ್ಪರೆ ಬಂಗ ಆಪುಂಡು, ಐಕೋಸ್ಕರ ಪೋಪುನ. ಇಜ್ಜಿಂಡ ಇಲ್ಲಡೆ ಕಲ್ದುವೆ. ಅಗುಲು ಪೂರ ಒಟ್ಟಿಗೆ ಕಲ್ಪುನಗ ಎಂಕ್ ಒರ್ತಿಗೆ ಕಲ್ಪರೆ ಆಪುಜಿ. ಬೊಕ್ಕ ಕೋಡೆ ಮೊರಣಿ ಪೂರ ಕಾರ್ಲ ಪೋದು ಪೋದು ಸಾಕ್ ಬಿರ್ದ್ ಪೋತುಂಡು. ದಾದಲ ಮನ್ಪರೆ ಆಪುಜಿ. ಒಂಜಿ ಒವಾಂಡ ಒಂಜಿ ಫಂಕ್ಷನ್ ಇಪ್ಪುನಗ ಪೋಡೆ ಆಪುಂಡು, ತಿರ್ಗುಂಡು ತಿರ್ಗುನೇ ಆಪುಂಡು. ಒವಾಂಡ ಫಂಕ್ಷನ್ ಇಪ್ಪುನ ಐಕ್ ನೆಕ್ ನೆಕ್ ಐಕ್ ಪಂದ್. ಆ ನನ್ನ ತೆಮ್ಮಡೆ ಗೊತ್ತುಂಡಲ್ಲ ಆಯ್ತ ಬಲ.
ಫುಲ್ ಇಂಚಿ ಚೂರು ಸೂಪರ್ ಕೂಡ.
ಸಾಣಿ ಒಂದು ಪೂರ ಪಾಡೊಂದು ಬಾರಿ ಸ್ಟೈಲ್ ಆತನ.
ಅಲ್ಲ ಅಲ್ಲ ಬಂಡಿ ಬಂಡಿ
ಇಜ್ಜಿ, ಈ ಹೇರ್ ಕಟ್ ನಾನು ಚಂದ
ಪೂದಿ ಬರೆತ್ತಿನ ತಾಯಿಕ್
ತೋರಾತ ನಂದಿ.
ಎಬ್ಬೆ ಅಂಗಿ ಲೂಸು ಅಂಗಿ ಲೂಸ್ ಈ ಈ ಸಪುರ ಆಯ್ತಾನ ಎಕ್ಸಾಮ್ ಅದೇ
ಬಡ್ಡಿ ಬಡ್ಡಿ ಅಲ್ಲಿಗೆ ರಜೆನಾ? ಏನ್ ಸಪರೇನಾ? ಡಿಗ್ರಿ ಅಲ್ಲ? ಅಯ್ಯೋ
ಗೊತ್ತಪೂಜ ಯಾನ್ಲ ಗೊತ್ತಪೂಜ ಡಿಗ್ರಿ ಅಣ್ಣ ನಾಯಿ ಕುಲ್ಲೆ
ಈ ಗೊತ್ತಾಗ್ತದೆ. ಫುಲ್ ಬೇಳೆ ಆಯ್ತು. ಬೊಕ ಏನಿಗೆ ಡ್ಯಾನ್ಸ್ ಕಲ್ಪೆಲ್ಲ ಎತ್ತಿನ.
ಆಲ್ ಬೇಗ ಬರ್ಪೆ ಪಂಡದು ಆಲ್ ಪನ್ನಿ ಮಧ್ಯ ಬೊಕ್ಕ ಬರ್ಪೆ ಅಂದು ಇತ್ತೆ ತುಂಡ
ಹಾ ಯಾನ್ ಪೂರ ಬೇಲೆ ಮಂತದು ಕುಲ್ಲುಗ ನನ್ನ ಬಂದಾಗ ಮೊಲ ಫೋನ್ ಬರ್ತನ
ಫೋನ್ ಮಲ್ತಲ್ಲ ತಡ್ಡೆಲ್ಲ ಅಮ್ಮನ ಅಮ್ಮ.
ಅಂದ.
Hi guys, welcome back to my YouTube channel.
Hmm
Today's video is dance learning video.
Hmm
See my poo.
Hmm
ಅಣ್ಣ
ಹಾಂ ಅಡ
ಕೊಡ್ ನಾನು ನನ್ನ ಚಾಚು
ಮೂಲೆ ಕುಕ್ಕೊಂಡತದೆ.
Today I'm doing manoli, katle manoli, and uh, that's all. Thank you. Keep on.
ಇತ್ ಬೇಳ ಅನ್ಪೊಲ್ತುಲೆ guys.
Hi guys, today I'm doing dishes and uh,
wash.
I'm very good girl.
ಜೋರ್ ಪಾತೇರು ಫಸ್ಟ್ಗೆ ಏಕೇನು ಜನ್ಪೇರು.
I'm very good girl, so I do the dishes and I help my mother.
Hate my mother ಏನ ಪಂಡ? ಹೇಟ್ my mother ಪಂಡ ಬೊಗಿನ.
I do my dishes and uh, help my mother money help. Hate ಪಂಡ.
ಹೇಟ್ ಮಲ್ಲಗ ಗೆಂಡಿ.
ನಿನ್ನ ಹೇರ್ ಕಟ್ ಎಂಚವು?
ಸ್ಪೆಷಲ್.
ಈ ಜುಟ್ಟು ಕಟ್ ಅಂಚ ಕಟ್ಟದ ಅಲ್ಲ ಸರಿ.
ಯಾನಿ ತಮಸಡ್ ಬತ್ನ ಅಲ್ಲಿ ಪನ್ಯ ಕೂಡ್ಲಿ.
ಅಂದ.
ಬೊಕ್ಕ ಐದು ನಿಮಿಷಡ್.
ಅವು ಕ್ಲಿಪ್ ಮಾಡಿ.
ಸುರಕ್ಷಣ ಪುಚ್ಚದುಳೆ ಏತ್ ಪುಚ್ಚದಲ್ಲ ಒಂಜಿ.
ಅವು ಜೋರು ಮಸ್ತ್.
ಒಂದ.
ಅಪ್ಪನ ಮಾತಾಡಿ ಅಮೃತಾರೆ, ಅಮೃತ ಮಾತಾಡಿ ಅಮೃತಾರೆ. ಜಾಸ್ತಿ ಮಾತಾಡ್ಸಿದ್ಯಾ ಏನಾದ್ರು ಜಾಸ್ತಿ ಇನ್ಫಾರ್ಮೇಶನ್ ಅಂತ ಹೇಳಿ ಬಂದ್ಲು. ನಿಜವಾ? ನಿಜ ವಾಮಿಟ್ ಮಾಡಿದ್ಲಂತೆ ಕಾವ್ಯ. ಕಾವೇರಿ ಇಜ್ಜೋಲತ.
ಸೊ ಡ್ಯಾನ್ಸ್ ಕಲ್ಪರೆ ಪಂದ್ ಎಂಕಲ್ನ ಫ್ರೆಂಡ್ ನಿಲ್ಲ ಪೋದಿತ್ತ. ಅಲ್ಪ ಆಲ್ ನಲ್ಲ ರೆಸಿಪಿ ಮಲ್ಪುನೈಟ್ ಬೂರ್ದಿತ್ತೋಳು. ಪಂಡ ಮಧ್ಯಾಹ್ನಕ್ ನಮಕ್ಕೆ ಕೈಪ್ ಮಾತ ರೆಡಿ ಮಲ್ತೊಂದಿತ್ತೋಲು. ಸೊ ಎನ್ನ ಫ್ರೆಂಡ್ ದುಂಬೆ ಪಂದಿತ್ತೋಲ್ಗೆ ಬರೋಡು ದುಂಬು ಪೂರ ರೆಡಿ ಮಲ್ದಿಲ್ಲ ಪಂದ್. ಆಂಡಲ ಮೋಲು ಅಂಚನೆ ಒಂತೆ ಉದಾಸೀನದಾಲ್, ಅಂಚ ಮೆಲ್ಲ ಮಲ್ತೊಂದಿತ್ತೋಲು. ಅಂಚಾದ್ ನೆಕ್ಸ್ಟ್ ಒಂಜೊಂಜಿ ಬೇಲೆ ಆಯಿ ಬೊಕ್ಕ ಅಕ್ಲೆಗ್ಲ ಇಲ್ಲಡ್ ಬೇಲೆ ಇಪ್ಪುಂಡತ, ಸೊ ಬೇಲೆ ಮುಗಿಪಾವೊಂದಿತ್ತೆರ್. ನೆಕ್ಸ್ಟ್ ಡ್ಯಾನ್ಸ್ ಮಾತ ಪ್ರಾಕ್ಟೀಸ್ ಮಲ್ತ.
ಲೈಕ್
ಬಾಜನ್ ದೆಕ್ಕೆ ಡಿಸ್ಟರ್ಬ್ ಮಲ್ಪುಜಿ. ತುಲೆ ಗೈಸ್, ಡ್ಯಾನ್ಸ್ ಕಲ್ಪರ ಬನ್ ಬರ್ರ ಪನ್ಪುನು, ಬೊಕ್ಕ ಬೇಲೆ ಅಂತ ಕುಲ್ಲುನು.
ಡ್ಯಾನ್ಸ್ ಕಲ್ಪರ ಅಲ್ಲಿ ಒಂಜಿ ಗಂಟೆ ಬರ್ಬೇಕು ಪಂದಿತ್ತಲು, ಬಾರಿ ಬೇಗ ಬರ್ತದ ಅಲ್ಪ ಉಂತದೋಳು ಡ್ರಮ್ದಲ್ಪ.
ಅಲ್ಲೇನು ಇನಿ ತೋಚ್ಪಾರ ಇಜ್ಜಿಗೆ, ಅಲ್ಲೇನು ಇನಿ ತೋಚ್ಪಾರ ಇಜ್ಜಿಗೆ, ಐಕೆ ಅಂತ ತೋಚ್ಪ ಒಂದು ಇಜ್ಜಿ ಏರು ಪಂದ್ ಸೀಕ್ರೆಟ್.
ಅಲ್ಲ ಅಲ್ಲಿತ್ತೆ ಸಮಾಯ ನಿಜ.
ನೆಕ್ಸ್ಟ್ ಮೂಲೆನ ಫ್ರೆಂಡ್ ಮನೋಲಿ ಕೈಪ್ ಮಲ್ತೊಂದಿತ್ತೋಳು. ಅಲೆಗ್ ಬರ್ಪಿ ಲೆಕ್ಕ ಮಲ್ಪುನು ಪಂಡ ಯೂಟ್ಯೂಬ್ ಮಾತ ತೂದು ರೆಸಿಪಿ ಮಲ್ಪುವೆರ್. ಪಂಡ ಖುಷಿ ಆಪುಂಡು ಅಕಲ್ನ ಒಂಜಿ ಫ್ಯಾಮಿಲಿ. ಅಮ್ಮ ಟೀಚರ್ ಬೇಲೆ ಪೋಪೆರ, ಅಂಚಾದ್ ಜೋಕುಲು ಪೂರ ಬೇಲೆ ಮಲ್ತ್ ದೀಪೆರ್. ಅಕಲ್ನ ಫ್ಯಾಮಿಲಿ ತೂನಗಲ ಒಂಜಿ ಬಾಂಡಿಂಗ್ ಅಕಲ್ನ ಪೂರ ಎಡ್ಡೆ ಉಂಡು. ಸೊ ಖುಷಿ ಆಪುಂಡು. ನೆಕ್ಸ್ಟ್ ಇಲ್ಲಡ್ಲ ದೊಡ್ಡ ಅಜ್ಜೆರ್ ಮಾತ ಉಲ್ಲೆರ್. ಸೊ ಅಕ್ಲೆಗ್ ಮಾತ ವನಸ್ ಆವಡತ, ಅಂಚಾದ್ ಮೋಲು ಪ್ರಿಪೇರ್ ಮಲ್ತೊಂದಿತ್ತೊಲು. ಅಂಚ ನಮಲ ಡ್ಯಾನ್ಸ್ ಕಲ್ಪರೆ ಪಂದ್.
ಅಂಚಾದ್ ನಮಕ್ಲ ಸೇರ್ದ್ ಇನಿತ ಅಡಿಗೆನ್ ಮಲ್ತೆರ್. ಯಾನಂತೂ ಇಲ್ಲಡ್ ನನ ದಾದ ನುಪ್ಪು ದೀವೊಡು ಪನ್ನ ಪೊರ್ತುಗು ಎಂಕ್ ಫೋನ್ ಮಲ್ತ್ ಲೆತ್ತೆರತ, ಅಂಚಾದ್ ಯಾನ್ ಇಡೆಗೆ ಬತ್ತೆ. ಅಂಚಾದ್ ಮಧ್ಯಾಹ್ನದ ವನಸ್ ಮೂಲೆ ಮಲ್ತೆ. ಸೊ ಎನ್ನ ಫ್ರೆಂಡ್ ಉರ್ಪೆಲರಿತ ಗಂಜಿ ಅಂಚನೆ ಮನೋಲಿ ಕೈಪು ಹಪ್ಪಳ ಪೂರ ರೆಡಿ ಮಲ್ತಿತ್ತೊಲು. ಸೊ ಅಂಚಾದ್ ಅವೆಡ್ ಬೊಕ್ಕ ನಮ್ಮ ಮಧ್ಯ ಮಧ್ಯ ಬ್ರೇಕ್ ದೆತೊಂದು ಪೂರ ಡ್ಯಾನ್ಸ್ ಮಾತ ಕಲ್ತೊಂದಿತ್ತ.
ಇಂಚ ಇಂಚ ಮಲ್ತದ ಬೊಕ್ಕ ಹಾಂ, ಐಡ್ ಬೊಕ್ಕ ಇಂಚ ಇಂಚ.
ಎದುರು ಬರೋಡು. ಬೊಕ್ಕ
ಹಾಂ ಹಾಂ ಅವಾಯ್ಡ್ ಬೊಕ್ಕ ಇಂಚ ಇಂಚ ಮಲ್ಪದು ಇಷ್ಟೇ.
ಇಂಚ.
ಹಾಂ, ಈ ಸ್ಟೆಪ್ ಆಯ್ ಬೊಕ್ಕ ಇಂಚ ಇಂಚ ಒಂಜಿ ಕಾರ್ ದೆತ್ತದು ಬೊಕ್ಕ ಇಂಚ.
ಕುಡ ಇಂಚ ಮಲ್ತ್ ಕುಡ ತಿರ್ಗಾರೆ.
ಹಾಂ, ಆಯ್ ಬೊಕ್ಕ ಇಂಚ ವರ ಉಂತ ಬಿರತ ಈ ಮಲ್ತೊಂಪೊಡು.
ಯಾನ್ ನಿಕ್ಲೆಗ್ ಓಲ ರಿಯಲ್ ಸಾಂಗ್ ಯೂಟ್ಯೂಬ್ ಪಾಡ್ರೆಗ್ ಇಜ್ಜಿ, ದಾಯೆ ಪಂಡ ಕಾಪಿರೈಟ್ ಬರ್ಪುಂಡು. ಐಕೋಸ್ಕರ ಯಾನ್ ನಿಕ್ಲೆಗ್ ರಿಯಲ್ ಸಾಂಗ್ ನೆಟ್ ಓಲ್ಲ ಪಾಡ್ದಿಜಿ. ಆಕ್ಚುಲಿ ಅದು ನಮಕ್ ಸಾಂಗ್ ಯೂಟ್ಯೂಬ್ ಪಾಡ್ನಗ ಓಲ ಪಾಡ್ರೆ ಇಜ್ಜಿ, ಕಾಪಿರೈಟ್ ಬರ್ಪುಂಡು. ಬೊಕ್ಕ ಅವು ವೀಡಿಯೋನು ವೀಡಿಯೋನೇ ಕ್ಯಾನ್ಸಲ್ ಮನ್ಪುನ ಕಾರಣ ಆಪುಂಡು ಕೆಲವರ. ಐಕೋಸ್ಕರ ಓಲ ಸಾಂಗ್ ಯಾನ್ ಪಾಡ್ದಿಜ್ಜಿ, ಮ್ಯೂಟ್ ಮಲ್ದಿತ್ತೆ. ಸೊ ಎಲ್ಲೆಂಜಿಲ ನಿಕ್ಲೆಗ್ ಡ್ಯಾನ್ಸ್ ವೀಡಿಯೋ ಪಾಡ್ರೆ ಆಪುಂಡ ಇಜ್ಜಿ ಎಂಕ್ ಗೊತ್ತಿಜ್ಜಿ. ಸೊ ಟ್ರೈ ಮಲ್ಪುವೆ. ಅಂಚನೆ ಒಟ್ಟಿಗೆ ಕಲ್ತಂಡ ಬರ್ಪುಂಡತ ಪಂದ್ ಒಟ್ಟಿಗೆ ಕಲ್ತೊಂದಿತ್ತ. ನೆಕ್ಸ್ಟ್ ಇಲ್ಲ ಬತ್ತೆ. ಇಲ್ಲ ಬತ್ತು ಜಸ್ಟ್ ಫ್ರೆಶ್ ಅಪ್ ಆದ್ ಕುಲ್ಯ. ಆತ್ ಪೊರ್ತುಗು ಎನ್ನ ಮೈತಿದಿನ ಚೈಲ್ಡ್ಹುಡ್ ಫ್ರೆಂಡ್ ಒರ್ತಿ ಉಲ್ಲೋಲು ಮುಲ್ಪದ ಬರಿಟೆ ಇಲ್ಲ್ ನಮನ. ಅಂಚಾದ್ ಅಲ್ನ ಬರ್ತಡೆಗ್ ಈನ ಗಿಫ್ಟ್ ಕೊರ್ಪುನು ಪಂದ್ ಗೊತ್ತಾವಂದೆ ಅಲ್ ಕೇಕ್ ಕಟಿಂಗ್ ಮಲ್ಪುಗ ಪಂದ್ ಕೇಕ್ ಪತೊಂದು ಪೋದಿತ್ತ ಅಕಲ್ನ ಇಲ್ಲಗ್. ಸೊ ಅಲ್ಪ ಮಾತ ಕೇಕ್ ಕಟಿಂಗ್ ಮಲ್ತ.
ಹಾ, ಶುರು ಕರೋ.
ನೀ ಕುತ್ಕೊಂಡು ಮಾಡು. ಇದರಲ್ಲಿ ನೀನ್ ಕಾಣಿದ್ರೆ ಕೇಕ್ ಕಾಣೋದಿಲ್ಲ, ಕೇಕ್ ಕಾಣಿದ್ರೆ ನೀನ್ ಕಾಣೋದಿಲ್ಲ. ಹಾ.
ಹ್ಯಾಪಿ ಬರ್ಡೇ ಪಲ್ಲೆ.
Happy birthday to you, happy birthday to you, happy birthday to you dear Shruti, happy birthday to you.
ಅಮ್ಮನ್ ಕೊಡು ಫಸ್ಟ್.
ನಾನು ಬಾಯಲ್ಲಿ ನೀರು ಹಾಕೊಂಡ್.
ಬಾಯಿ ನೀರು ಹಾಕುದು ಬೇಡ.
ಮತ್ತೆ ಅದಕ್ಕೆ ತಿಂದೆ.
ಅಕ್ಕ ಹೋಗಿ ಫಸ್ಟ್ ಹಂಗಂತೆ.
ಹಾ, ಹೋಗಿ ನೀವು.
ನೀವು ಹೋಗಿ, ಎಂತ ಆಗುದಿಲ್ಲ.
ನಾನಾ?
ಹಾ.
ಫೇಮಸ್ ಆಗ್ತೀರ ಅಷ್ಟೇ, ಇನ್ನೇನು ಆಗುದಿಲ್ಲ.
ಬನ್ನಿ ಹಿಂದಕ.
ಅವಳಿಗೆ ಕೊಡಿ, ಅವಳದು ಬರ್ತಡೇ ಅಲ್ಲ.
ಹಾಗೇನಾ?
ಅಕ್ಕ ಬನ್ನಿ.
ಅಂದಾಯ್ ಬರ್ತೀಯ.
ಹ್ಞೂ, ಮಲ್ಲೇಜ್ ಬರ್ತೇನಾ?
ಅಷ್ಟು ಎಂತದು? ಅಷ್ಟು ಬೇಡವಾ? Happy birthday. ಇಷ್ಟು ದೊಡ್ಡದಾ? ಕೈಯಲ್ಲಿ ತಿಂತೆ.
ಗೈಸ್, ತೂಯರತ ಇನಿತ ವ್ಲಾಗ್ ಎಂಚ ಇತ್ತನ್ ಪಂದ್. ಯಾನ್ ಜಾಸ್ತಿ ಓಲ್ಲ ಎಂಚಿನಲ ಎಡಿಟ್ ಮನ್ಪರ ಪೋತುಜಿ. ಅಂಚ ಅಂಚನೆ ನಿಕ್ಲೆಗ್ ನ್ಯಾಚುರಲ್ ಆದ್ ವೀಡಿಯೋಸ್ ಪಾಡೊಂದುಲ್ಲೆ. ದಾಯೆ ಪಂಡ ಒಂತೆ ಎಂಕ್ ತೀರೊಂದಿಜ್ಜಿ. ಅಂಚಾದ್ ಇಪ್ಪುನ ಇತ್ಲೆಕನೆ ನಿಕ್ಲೆಗ್ ನ್ಯಾಚುರಲ್ ಆದ್ ವ್ಲಾಗ್ಸ್ ಮಾತ ಪಾಡೊಂದುಲ್ಲೆ. ಸೊ ಇನಿತ ವ್ಲಾಗ್ ಒಂತೆ ಆಂಡಲ ಇಷ್ಟ ಆದಿತ್ತ್ಂಡ like, comment and share and subscribe ಮಲ್ಪುಲೆ. ಮಿಸ್ ಏರ್ ಪೊಸತ್ ವೀಡಿಯೋ ತೂವೊಂದುಲ್ಲೆರ್, ಮಿಸ್ ಮನ್ಪಂದೆ ಸಬ್ಸ್ಕ್ರೈಬ್ ಮಲ್ಪುಲೆ ಪಂಡೊಂದು ಈ ವ್ಲಾಗ್ ಯಾನ್ ಇಡೆಗೆ ಎಂಡ್ ಮಂತೊಂದುಲ್ಲೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವ. Thank you for watching. Bye.
Yeah.